ಹೇ ಪಾರ್ಥ, ಕೆಲವೊಮ್ಮೆ ನಮ್ಮ ಜೀವನದಲ್ಲಿ ಯಾವುದು ನಾವು ಅಂದುಕೊಂಡಂತೆ ನಡೆಯುವುದಿಲ್ಲ. ಎಲ್ಲವೂ ತಪ್ಪಾದ ಹಾಗೆ, ಯಾರೂ ನಮ್ಮ ಜೊತೆಗೆ ಇಲ್ಲದ ಹಾಗೆ. ಸೋಲು, ದುಃಖ, ನಿರಾಶೆ ಇವು ನಮ್ಮ ಮನಸ್ಸನ್ನು ಕುಗ್ಗಿಸಿ ಬಿಡುತ್ತದೆ. ಅಂತಹ ಸಮಯದಲ್ಲಿ ಈ ಗೀತೆಯ ಶ್ಲೋಕ ನಿನಗೆ ದಾರಿ ತೋರಬಲ್ಲದು, ಮನಸ್ಸಿಗೆ ಶಾಂತಿ ನೀಡಬಹುದು ಮತ್ತು ನಿನ್ನೊಳಗೆ ಧೈರ್ಯ ತುಂಬಿ ನಿನ್ನ ಕಷ್ಟ ಮತ್ತು ದುಃಖಗಳನ್ನು ಎದುರಿಸುವ ಶಕ್ತಿ ನೀಡಬಹುದು.
ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ. ಅಹಂ ತ್ವಾಂ ಸರ್ವಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚಃ.
ಅರ್ಥಾತ್ ಎಲ್ಲ ಧರ್ಮಗಳನ್ನು ತ್ಯಜಿಸಿ ನನ್ನಲ್ಲೇ ಶರಣಾಗು ಪಾರ್ಥ. ನಾನು ನಿನ್ನ ಪಾಪವನ್ನು, ಭಯವನ್ನು, ಚಿಂತೆಯನ್ನು ಹಾಗೂ ದುಃಖವನ್ನು ಮುಕ್ತಗೊಳಿಸುತ್ತೇನೆ. ದುಃಖಿಸಬೇಡ ಪಾರ್ಥ, ನನ್ನ ಮೇಲೆ ಸಂಪೂರ್ಣ ನಂಬಿಕೆ ಇಡು. ಜೀವನದಲ್ಲಿ ನಾವು ಎಷ್ಟೇ ಬಲಿಷ್ಠರೆಂದುಕೊಂಡರೂ ಆಪತ್ತು ಬಂದಾಗ, ಭಯ ಬಂದಾಗ ನಮ್ಮ ಕೈಯಲ್ಲಿ ಏನೂ ಉಳಿಯುವುದಿಲ್ಲ. ಆ ಸಮಯದಲ್ಲಿ ಭಗವಂತನಲ್ಲಿ ಶರಣಾಗು, ಅವನಲ್ಲಿ ನಂಬಿಕೆ ಇಡು, ಅವನ ಪಾದಾರವಿಂದದಲ್ಲಿ ಭಕ್ತಿಯಿಂದ ತಲೆಬಾಗು. ನಿನ್ನ ಶ್ರಮ, ನಿನ್ನ ಪ್ರಾರ್ಥನೆ, ನಿನ್ನ ಜೀವನ ದೈವ ಶರಣಾಗತಿಯಲ್ಲಿ ಇಟ್ಟಾಗ ಭಾರ ಕಡಿಮೆಯಾಗುತ್ತದೆ, ಹೃದಯ ಹಗುರವಾಗುತ್ತದೆ. ಹಾಗಾದರೆ ಶರಣಾಗತಿ ಅಂದರೆ ಏನು ಪಾರ್ಥ? ಇದು ನಿಷ್ಕ್ರಿಯತೆ ಅಲ್ಲ, ಇದು ಬಲಹೀನತೆ ಅಲ್ಲ, ಇದು ಕೈಚೆಲ್ಲಿ ಕೂರುವುದಲ್ಲ. ಶರಣಾಗತಿ ಅಂದರೆ ನಿನ್ನ ಕರ್ತವ್ಯವನ್ನು ನೀನು ಮಾಡಿ, ಆ ಕರ್ತವ್ಯದ ಫಲ ಮತ್ತು ಚಿಂತೆಗಳನ್ನು ಬಿಟ್ಟು ಶ್ರೀಕೃಷ್ಣನಲ್ಲಿ ಶರಣಾಗುವುದು. ಅದು ಸಂಪೂರ್ಣ ನಂಬಿಕೆ. ನಾನು ಮಾಡಬೇಕಾದುದನ್ನು ಮಾಡುತ್ತೇನೆ, ಉಳಿದುದನ್ನು ಶ್ರೀಕೃಷ್ಣನು ನೋಡಿಕೊಳ್ಳುತ್ತಾನೆ ಎಂಬ ಭಾವನೆ. ಶರಣಾಗತಿ ನಿನ್ನ ಕರ್ತವ್ಯವನ್ನು ಮರೆತು ಕೆಲಸ ಕೈಚೆಲ್ಲಿ ದೇವರ ಮೊರೆ ಹೋಗುವುದಲ್ಲ. ಶರಣಾಗತಿ ಎಂದರೆ ನಿನ್ನ ಕರ್ತವ್ಯವನ್ನು ಶ್ರದ್ಧೆಯಿಂದ ನಿಭಾಯಿಸಿ ಚಿಂತೆಗಳನ್ನು ಬಿಟ್ಟು ಕೃಷ್ಣನಲ್ಲಿ ಒಂದಾಗುವುದು. ಫಲದ ಚಿಂತೆ ಹಾಗೂ ಮೋಹವನ್ನು ಬಿಡು ಪಾರ್ಥ, ನಿನ್ನ ಕರ್ತವ್ಯವನ್ನಲ್ಲ. ಶಾಂತಿಯ ಪರಮಪಾಠವೇ ಶರಣಾಗತಿ. ನಾವು ಎಷ್ಟೇ ಶ್ರಮಪಟ್ಟರೂ ಕೆಲವು ಸಂಗತಿಗಳು ನಮ್ಮ ಕೈಯಲ್ಲಿ ಇರುವುದಿಲ್ಲ. ಅಂತಹ ಸಂದರ್ಭಗಳಲ್ಲಿ ಫಲದ ಮೇಲೆ ಅಂಟಿಕೊಳ್ಳದೆ ನಮ್ಮ ಪ್ರಯತ್ನವನ್ನು ಶ್ರೀಕೃಷ್ಣನಿಗೆ ಅರ್ಪಿಸಬೇಕು.
ಶರಣಾಗತಿಯಾದವನು ಭಯದಿಂದ ಮುಕ್ತನಾಗುತ್ತಾನೆ. ಅವನ ಶ್ರಮ ವ್ಯರ್ಥವಾಗುವುದಿಲ್ಲ. ಕೃಷ್ಣನು ಸ್ವತಃ ಅವನನ್ನು ಕಾಪಾಡುತ್ತಾನೆ. ಭಗವಂತನಲ್ಲಿ ಶರಣಾದ ಕ್ಷಣದಲ್ಲಿ ಮನಸ್ಸಿನಲ್ಲಿದ್ದ ಭಯಗಳು ಕರಗಿ ಹೋಗುತ್ತವೆ. ಪಾಪದ ಭಾರವು ಬಿದ್ದು ಹೋಗುತ್ತದೆ. ಹೃದಯದಲ್ಲಿ ಅಜರಾಮರ ಶಾಂತಿ ತುಂಬುತ್ತದೆ. ಪಾರ್ಥ, ಭಕ್ತಿಯೇ ನಿಜವಾದ ಶರಣಾಗತಿ. ಅಲ್ಲಿ ಭಯವಿಲ್ಲ, ಪಾಪವಿಲ್ಲ, ಅಲ್ಲಿ ಕೇವಲ ಶಾಂತಿ ಮಾತ್ರ. ಒಬ್ಬಂಟಿಗನೆನಿಸುತ್ತಿವೆಯಾ? ಶ್ರೀಕೃಷ್ಣನ ಸ್ಮರಣೆಯಲ್ಲಿ ಶರಣಾಗು. ಆತನು ನಿನ್ನೊಡನೆ ಇರುತ್ತಾನೆ. ಯಾವುದೂ ಸರಿಯಾಗುತ್ತಿಲ್ಲವೆನಿಸುತ್ತಿವೆಯಾ? ಎಲ್ಲ ಪ್ರಯತ್ನಗಳ ನಂತರ ಕೃಷ್ಣನಲ್ಲಿ ನಂಬಿಕೆ ಇಟ್ಟು ಬಿಟ್ಟು ಬಿಡು. ಆತನು ಉಳಿಸುತ್ತಾನೆ. ಕೆಲವೊಮ್ಮೆ ಒಳ್ಳೆಯದಾದರೂ ಕೆಟ್ಟದಾದರೂ ನಮಗೆ ಅರ್ಥವಾಗದ ಕೆಲವು ಘಟನೆಗಳು ಕೂಡ ದೇವರ ಯೋಜನೆಯ ಭಾಗವಾಗಿರಬಹುದು. ಅದಕ್ಕೆ ಪಾರ್ಥ, ಎಲ್ಲ ಗೊಂದಲ ಕಳವಳ ತೊರೆದು ಕೃಷ್ಣನಲ್ಲಿ ಶರಣಾಗು. ಅವನು ನಿನ್ನ ನೋವು, ದುಃಖ, ಗೊಂದಲ, ಖಿನ್ನತೆ ಇವೆಲ್ಲವಿನಿಂದ ನಿನ್ನನ್ನು ಮುಕ್ತಗೊಳಿಸುತ್ತಾನೆ. ನೆನಪಿರಲಿ ಪಾರ್ಥ, ಈ ಶ್ರೀಕೃಷ್ಣನು ಸದಾ ನಿನ್ನೊಂದಿಗಿದ್ದಾನೆ. ಹರೇ ಕೃಷ್ಣ.